ಕಲಬುರಗಿ ನಗರದ ಅಪ್ಪ ಕೆರೆಯ ಹತ್ತಿರ ಇರುವ ಸಪ್ತಗಿರಿ ಆರೇಂಜ್ನಲ್ಲಿ ಕಳೆದ 2 ದಿನಗಳ ಹಿಂದೆ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ದು, ಇದಕ್ಕೆ ಮಾಲೀಕರ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಎಂದು ಕರ್ನಾಟಕ ನವಕರ್ನಾಟಕ ನಿರ್ಮಾಣ ಸೇನೆಯ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಿ ಗಾಯಾಳುಗಳಿಗೆ ಸೂಕ್ತವಾದ ಪರಿಹಾರವನ್ನು ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ನೀಡಬೇಕು. ಅದೇ ರೀತಿಯಾಗಿ ಕಲಬುರಗಿಯಲ್ಲಿ ಇನ್ನೂ ಹೆಚ್ಚಿನ ಅಗ್ನಿಶಾಮಕ ದಳದ ಕಚೇರಿಗಳನ್ನು ನಿರ್ಮಾಣ ಮಾಡಬೇಕು ಎಂದು ಆಗ್ರಹವನ್ನ ಮಾಡಿದ್ದು, ಈಗಾಗಲೇ ಅನೇಕ ಗಾಯಾಳುಗಳು ಸಾವು ಬದುಕಿನ ಮುಂದೆ ಹೋರಾಟ ನಡೆಸಿದ್ದಾರೆ. ಅವರಿಗೆ ಸೂಕ್ತವಾದ ಪರಿಹಾರ ನೀಡಬೇಕು ಎಂದು ಪ್ರತಿಭಟನೆಯಲ್ಲಿ ತಿಳಿಸಿದರು.
ಬೇಕು. ಪರಿಹಾರ ಕೊಡಿ, ಪರಿಹಾರ ಕೊಡಿ. ಸಿಲಿಂಡರ್ ಬ್ಲಾಸ್ಟ್ ಆದ ವ್ಯಕ್ತಿಗಳಿಗೆ ಪರಿಹಾರ ಕೊಡಿ, ಪರಿಹಾರ ಕೊಡಿ. ಬೇಕೇ ಬೇಕು. ಅಗ್ನಿಶಾಮಕ ಪೊಲೀಸ್ ಠಾಣೆ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ. ಅಗ್ನಿ ಪೊಲೀಸ್ ಠಾಣೆ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ. ಬೇಕೇ ಬೇಕು. ಕರ್ನಾಟಕ ನವನಿರ್ಮಾಣ ಸೇನೆಗೆ ಪರಿಹಾರ ಕೊಡಿ, ಪರಿಹಾರ ಕೊಡಿ.
ಕಲಬುರಗಿ ನಗರದಲ್ಲಿ ಮೊನ್ನೆ ನಡೆದಂಥ ಸಪ್ತಗಿರಿ ಹೋಟೆಲ್ನಲ್ಲಿ ಏನು ಅಲ್ಲಿನ ಮಾಲೀಕರಾದಂಥ ನೆಗ್ಲೆಕ್ಟ್ ವಹಿಸಿದ ಕಾರಣಕ್ಕಾಗಿ ಸಿಲಿಂಡರ್ ಬ್ಲಾಸ್ಟ್ಗೊಂಡು ಹತ್ತಾರು ಜನರಿಗೆ ಇವತ್ತು ಸಿಲಿಂಡರ್ನ ಬ್ಲಾಸ್ಟ್ ಮುಖಾಂತರ ಅವರು ಸಿಡಿದು ಇವತ್ತು ಜೀವನಾಳದಲ್ಲಿ ಬದುಕ್ತಾ ಇದ್ದಾರೆ. ಅಂಥ ಘಟನೆ ಇವತ್ತು ಜಿಲ್ಲಾಡಳಿತ ಅದರಂಥ ಸಂಬಂಧಪಟ್ಟ ಅಧಿಕಾರಿಗಳನ್ನ ಇವತ್ತು ಲೇಜಿ ವಹಿಸ್ತಕ್ಕಂಥದ್ದು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇವತ್ತು ಖಂಡನೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಮುಂದಿನ ದಿನದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಇವತ್ತು ಏನು ಆ ಹತ್ತಾರು ಜನರನ್ನ ಇವತ್ತು ಹತ್ತಂತ ಅವರು ಬೆಂಕಿಯಲ್ಲಿ ಉರಿತಾ ಇದ್ದಾರೆ. ಅವರಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪರಿಹಾರ ಘೋಷಣೆ ಮಾಡಬೇಕು. ಅವ್ರ ಕುಟುಂಬಸ್ಥರಿಗೆ ಇವತ್ತು ಯಾವುದಾದ್ರಲ್ಲಿ ಉದ್ಯೋಗದಲ್ಲಿ ತಗೋಬೇಕಂತಂದು ಕರ್ನಾಟಕ ನವನಿರ್ಮಾಣ ಸೇನೆ ಖಂಡಿಸ್ತಾ ಇದೆ. ಅದರಂತೆ ಇವತ್ತು ಕಲಬುರಗಿ ನಗರ ಸುಮಾರು ಹಬ್ಬರ್ಕ ಬೆಳೆದಿದೆ. ಅಗ್ನಿಶಾಮಕ ಠಾಣೆ ಒಂದೇ ಇದೆ. ಆದ ಕಾರಣಕ್ಕಾಗಿ ಸುಮಾರು 1 2 ಮಾಡಬೇಕಾಗಿ ಒಂದು ಖರ್ಗೆ ಪೆಟ್ರೋಲ್ ಪಂಪ್ ಹತ್ರ ಮತ್ತು ಇನ್ನೊಂದು ರಾಮ ಮಂದಿರ್ ಸರ್ಕಲ್ನಲ್ಲಿ ಅಲ್ಲೇ ಯಾವುದು ಜಾಗ ಇದ್ರೆ ಅಲ್ಲೂ ಕೂಡ ಮಾಡಬೇಕಾಗಿ ಕರ್ನಾಟಕ ನವನಿರ್ಮಾಣ ಸೇನೆ ಮನವಿ ಮಾಡ್ಕೊತಾ ಇದೆ. ಇದಕ್ಕಾಗಿ ಇವತ್ತು ಹೋಟೆಲ್ ಮಾಲೀಕರ ಮೇಲೆ ಸೂಕ್ತವಾದ ಕ್ರಮ ತಗೊಳ್ಬೇಕು. ಹೋಟೆಲ್ನಲ್ಲಿ ಇವತ್ತು ಕೆಮಿಕಲ್ಗಳನ್ನ ಆಯೋಜನೆ ಮಾಡಿ ಕೆಮಿಕಲ್ಗಳನ್ನ ಇವತ್ತು ಫುಡ್ನಲ್ಲಿ ಹಾಕ್ತಕ್ಕಂಥ, ಆ ಫುಡ್ನಲ್ಲಿ ಬರ್ತಕ್ಕಂಥ ಇವತ್ತು ಕಣ್ಣಿಗೆ ಕಾಣಿದ್ರೂ ಕೂಡ ಕಣ್ಣಿಗೆ ಕಾಣಲಾರ್ದಂಥ ಅಧಿಕಾರಿಗಳನ್ನ ಇವತ್ತು ದುಡ್ಡಿಗೆ ಆಮಿಷ ಹುಡ್ಕೊಂಡು ಆ ಕೆಮಿಕಲ್ಗಳನ್ನ ಯೂಸ್ ಮಾಡದಂತ ಕಡಿವಾಣ ಹಾಕಬೇಕಾಗಿ ಇವತ್ತು ನಾವು ಖಂಡಿಸ್ತಾ ಇದ್ದೇನೆ. ಇದಕ್ಕಾಗಿ ಇವತ್ತು ಜಿಲ್ಲಾಡಳಿತ ಇವತ್ತು ಸೂಕ್ತವಾದ ಕ್ರಮ ತಗೊಳ್ಬೇಕು. ಆ ಹೆಚ್ಚುವರಿ ಇವತ್ತೇನು ಮೊನ್ನೆ ಮೃತಪಟ್ಟಿದ್ದಾನೆ ಸಿಲಿಂಡರ್, ಅವನಿಗೆ ಸೂಕ್ತವಾದ ಅವನಿಗೆ ಪರಿಹಾರ ಘೋಷಣೆ ಮಾಡಬೇಕು. ಇನ್ನೂ ಕೂಡ ಅವರು 6-7 ಜನ ಇವತ್ತು ಹಾಸ್ಪಿಟಲ್ನಲ್ಲಿ ನರಳಾಡ್ತಾ ಇದ್ದಾರೆ. ಆ ನಳನ್ನ ಇವತ್ತು ಜಿಲ್ಲಾಡಳಿತ ಹೋಗಿ ಅವ್ರ ಹತ್ರ ಮನವರಿಕೆ ಇನ್ನೂ ಕೂಡ ಮಾಡಿಲ್ಲ. ಅದೇ ಮಾಡಬೇಕಾಗಿ ತಮ್ಮನ್ನ ಕಳಕಳಿ ವಿನಂತಿ ಇದೆ.
ಅದು ಅಲ್ಲದೆ ಬಹಳಷ್ಟು ಹೋಟೆಲ್ಗಳಲ್ಲಿ ಸಿಲಿಂಡರ್ ಹೊರಗೆ ಇಡಬೇಕಂತ ರೂಲ್ಸ್ ಇದೆ ಸರ್. ಅವ್ರು ನೋಡಿದ್ರೆ ಹೊರಗೆ ಇಡ್ತಾ ಇದ್ದಾರೆ ಸರ್. ಅದಕ್ಕೆ ಏನ್ ಹೇಳಬೇಕು ಸರ್?
ಅದೇ ಸರ್, ಇವತ್ತು ಮಾಲೀಕರ ನೆಗ್ಲೆಕ್ಟ್ತನ, ಮಾಲೀಕರ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಮಾಲೀಕರ ನಿಗಾ ವಹಿಸ್ಬೇಕು. ಇವತ್ತು ಪಾಪ ಕಷ್ಟಪಟ್ಟು ಎಲ್ಲೋ ಹಳ್ಳಿಲಿಂದ ಬಂದಂತ ಜೀವನ ಮಾಡ್ತಕ್ಕಂಥ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಂಥವ್ರಿಗೆ ಯಾವುದೂ ಕೂಡ ರಕ್ಷಣೆ ಇಲ್ಲದಂತಾಗಿದೆ. ಅದೇ ಒಂದೇ ಹೋಟೆಲ್ ಅಲ್ಲ, ಸುಮಾರು ಹೋಟೆಲಲ್ಲಿ ಅದೇ ತರ ಇದೆ. ಮುಂದೆ ಕೂಡ ಆದ್ರೂ ಸಿಲಿಂಡರ್ ಎಲ್ಲಿಡಬೇಕು, ಅದನ್ನ ಮಷಿನ್ ಇದೆ, ಆ ಚೆಕಿಂಗ್ ಮಾಡೋ ಮಷೀನನ್ನು ತಿಂಗಳಿಗೊಮ್ಮೆ ಆದ್ರೂ ಫುಡ್ ಆಫೀಸರ್ಗಳು ಹೋಗಿ ಅದನ್ನ ಚೆಕ್ ಮಾಡೋಂಥ ಕೆಲಸ ಮಾಡಬೇಕು. ಆ ಕೆಲಸ ಮಾಡ್ಲಾರ ಕಾರಣಕ್ಕೆ ಇಂಥ ಘಟನೆಗಳ ಆಗ್ತಾವಂತ ನನ್ನ ಅಭಿಪ್ರಾಯ ಇದೆ.
ಇಲ್ಲಿ ತನಕ ಯಾಕೆ ಚೆಕ್ ಮಾಡಿಲ್ಲ ಸರ್? ಅದು ರೂಲ್ಸ್ ಇದ್ದರೂ ಸಹ.
ಅದೇ ಸರ್, ಫುಡ್ ಇಲಾಖೆಯದವರು ಇವತ್ತು ಲೇಜಿ ವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ. ಇನ್ನೂ ಕೂಡ ಮುಂದಿನ ದಿನದಲ್ಲಿ ಇದನ್ನು ಕ್ರಮ ತಗೊಳತ್ತಂತ ನಂಗೆ ಆತ್ಮವಿಶ್ವಾಸ ಇದೆ.
ಸರ್, ತಮ್ಮ ಹೆಸರು?
ರವಿ ದೇಗಾಂವ್, ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ಕತ್ತಲಾದ ನಿಮ್ಮ ಜೀವನಕ್ಕೆ ಬೆಳಕಾಗಿ ಕಾಣುವುದೇ ಜ್ಯೋತಿಷ್ಯ ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ದೇವಿ ಉಪಾಸಕರು ಹಾಗೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರಾದ ಪಂಡಿತ್ ಶ್ರೀಕಾಂತ್ ಜೋಶಿ ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ನೋಡಿ ನಿಮ್ಮ ಜೀವನದ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವಿದೇಶ ಪ್ರಯಾಣ, ಕೋರ್ಟು ಕಚೇರಿ, ಸತಿಪತಿ ಕಲಹ, ಸಾಲಬಾಧೆ, ಇನ್ನೂ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತವಾಗಿ ಪರಿಹಾರ ಇಂದೇ ಭೇಟಿ ಕೊಡಿ. ವಿಶೇಷ ಸೂಚನೆ: ನೀವು ಹತ್ತು ಹಲವಾರು ಜ್ಯೋತಿಷ್ಯರ ಬಳಿ ಕೇಳಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣದೆ ನಿರಾಶರಾಗಿದ್ದರೆ ಒಮ್ಮೆ ಭೇಟಿಯಾಗಿ ಫೋನ್ ಮೂಲಕ ನಿಮ್ಮ ಭೇಟಿಯ ಸಮಯವನ್ನು ಖಚಿತಪಡಿಸಿಕೊಳ್ಳಿ. ಸಂಪರ್ಕಿಸುವ ಸಮಯ ಬೆಳಿಗ್ಗೆ 9ರಿಂದ ರಾತ್ರಿ 8 ಗಂಟೆಯವರೆಗೆ. ಸಂಪರ್ಕಿಸುವ ವಿಳಾಸ: ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀಕಾಂತ್ ಜೋಶಿ, 2, ಗೋವಾ ಹೋಟೆಲ್ ಹತ್ತಿರ, ಬ್ರಹ್ಮಪುರ, ಗುಲ್ಬರ್ಗ. ಮೊಬೈಲ್ ಸಂಖ್ಯೆ 9980339485.